ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. So after long days ನಂತರ ವ್ಲಾಗ್ ಮಾಡ್ತಾ ಇರುವಂಥದ್ದು. ಖಂಡಿತವಾಗ್ಲೂ ಟೈಮ್ ಸ್ವಲ್ಪನೂ ಸಿಗ್ತಿಲ್ಲ. ರಾತ್ರಿ ಇಡೀ ನಿದ್ದೆ ಇಲ್ಲ, ಮಗು ಅಳ್ತಾ ಇರುತ್ತೆ. ಸೊ ಡೇ ಟೈಮಲ್ಲಿ ಮಗು ಇದು ಸ್ನಾನ, ನಂದು ಸ್ನಾನ ಅಂತ ಆಗಬೇಕಾದ್ರೆ ಮಧ್ಯಾಹ್ನ ಆಗೋಗುತ್ತೆ. ಹಾಗೆ ಹೀಗೆ ಅಂತ ಹೇಳಬೇಕಾದ್ರೆ ಆಮೇಲೆ ಸ್ವಲ್ಪ ರೆಸ್ಟಿಂಗ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಸಿಗುವಂಥದ್ದು. ಸೊ ಯಾವುದೇ ರೀತಿಯ ಕ್ಲಿಪ್ಪಿಂಗ್ಸ್ ತೆಗಿಲಿಕ್ಕೆ ಯಾರೂ ಇಲ್ಲ. ನಾನೇ ಎಲ್ಲ ಕ್ಲಿಪ್ಪಿಂಗ್ಸನ್ನು ತೆಗಿತಿದ್ದದ್ದು ಮೊದಲಿಂದನೂ. ಸೊ ಹಾಗಾಗಿ ಯಾರೂ ಇಲ್ಲದಿರೋದ್ರಿಂದ ಯಾವುದೇ ಕ್ಲಿಪ್ಪಿಂಗ್ಸ್ ನನಗೆ ತೆಗಿಲಿಕ್ಕೆ ಆಗ್ತಾ ಇಲ್ಲ. ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಕೆಲವು ಕ್ಲಿಪ್ಪಿಂಗ್ಸನ್ನು ತೆಗೆದು ಅದನ್ನೆಲ್ಲ ಒಟ್ಟಿಗೆ ಮಾಡಿ ನಾನು ನಿಮಗೆ ಹೇಗೆ ನಂದು delivery ನಂತರದ ಜರ್ನಿ ಹೇಗಿತ್ತು ಅಂತ ಹೇಳಿ ನಿಮಗೆ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಮುಂದಿನ ವ್ಲಾಗಲ್ಲಿ. ಸೊ ಇವತ್ತು ನನ್ನ delivery ರಿಲೇಟೆಡ್ ಥಿಂಗ್ಸ್ಗಳನ್ನು ನಿಮ್ಮ ಜೊತೆ, ನನ್ನ ಅನುಭವ ಹೇಗಿತ್ತು delivery ಅವತ್ತು, delivery ಆಗಬೇಕಾದ್ರೆ ನನಗೆ ಹೇಗೆ ಅನ್ನಿಸ್ತು, ಏನಾಯಿತು, ಮತ್ತು ಯಾವ ರೀತಿ ಇತ್ತು ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳುವ ಅಂತ ಹೇಳಿ ಈ ವ್ಲಾಗನ್ನು ಮಾಡ್ತಿರುವಂಥದ್ದು. ದಯವಿಟ್ಟು ಎಲ್ಲ ಥಿಂಗ್ಸ್ಗಳನ್ನು ಅವಾಯ್ಡ್ ಮಾಡಿ, ಯಾಕಂದರೆ ನಮಗೆ ತಿಂಗಳದ್ದು ಸ್ಥಾನ ಒಂದು, ಅಂದರೆ ನೀರು ಹಾಕುವಂಥದ್ದೊಂದು ಇರುತ್ತೆ. ಸೊ ಅದಾದಮೇಲೆ ಏನಾದರೂ ಗೋಲ್ಡ್ ಏನಾದರೂ ವೇರ್ ಮಾಡಲಿಕ್ಕೆ ಇರುವಂಥದ್ದು. ಅಲ್ಲಿ ತನಕ ಎಣ್ಣೆ ಹಚ್ಚಿ ನಮಗೂ ಸ್ನಾನ ಮಾಡಿಸ್ತಾರೆ. ಸೊ ಹಾಗಾಗಿ ಇಲ್ಲಿ ಇದನ್ನೆಲ್ಲ ಎಲ್ಲ ತೆಗೆದಿಡ್ತೀವಿ. ಬರೀ ಇದಷ್ಟೇ ನಾನು ಹಾಕ್ಕೊಂಡಿರುವಂಥದ್ದು. ಇದು ಕೂಡ ಗೋಲ್ಡ್ ಹಾಕಿಲ್ಲ, ಆರ್ಟಿಫಿಷಿಯಲನ್ನು ಹಾಕಿರೋದು. ಯಾಕಂದರೆ ಅದು ಹಾಳಾದರೂ ಏನು ಪ್ರಾಬ್ಲಮ್ ಇಲ್ಲ, ಗೋಲ್ಡ್ ಆದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ. ಸೊ ಅಲ್ಲಿ ತನಕ ಅಲಂಕಾರ ಏನು ಮಾಡಲಿಕ್ಕಿರೋದಿಲ್ಲ. ಸೊ ಹಾಗಾಗಿ ಸಿಂಪಲ್ ಆಗಿರ್ತೀನಿ. ಸೊ ಈ ಫೇಸನ್ನು ಅವಾಯ್ಡ್ ಮಾಡಿ ಆದಷ್ಟು. ಸೊ delivery ನಂದು 2:30 ಅಷ್ಟೊತ್ತಿಗೆ delivery ಆಗಿರುವಂಥದ್ದು. ಸೊ ಫೈನಲ್ ಡೇ ಚೆಕಪ್ಪಿಗೆ ಅಂತ ಹೋಗಿದ್ದವತ್ತೇ ಅಡ್ಮಿಟ್ ಆಗಲಿಕ್ಕೆ, ಇಮಿಡಿಯೇಟ್ ಅಡ್ಮಿಟ್ ಆಗಬೇಕು ಅಂತ ಹೇಳಿದರು. ನೀರಿನ ಪ್ರಮಾಣ ತುಂಬಾ ಕಮ್ಮಿ ಆಗಿದೆ. ಸೊ ನೆಕ್ಸ್ಟ್ ಡೇನೇ delivery ಆಗಬೇಕು. ಹಾಗಾಗಿ ಅದರ ಪ್ರಿಪ್ರೇಷನ್ ಆಗಿ ಒನ್ ಡೇ ಮುಂಚೆನೇ ಹೋಗಿ, ಕೆಲವು ಮೆಡಿಸಿನ್ಸ್ ಎಲ್ಲ ಇರುತ್ತೆ, ಸೊ ಕೆಲವು ಇಂಜೆಕ್ಷನ್ಗಳೆಲ್ಲ ಇರುತ್ತೆ. ಸೊ ಹಾಗಾಗಿ ಅದನ್ನು ತಗೊಳ್ಬೇಕು ಅಂತ ಹೇಳಿದರು ಡಾಕ್ಟರ್. ಸೊ ಹಾಗಾಗಿ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ದನ್ನು ಕೂಡ, ಇಲ್ಲ, ಇವಾಗಲೇ ಹೋಗಿ ಅಡ್ಮಿಟ್ ಆಗಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಇಮಿಡಿಯೇಟ್ ಹೋಗಿ ಅಡ್ಮಿಟ್ ಆದೆ. ನಾನೇ ಅಡ್ಮಿಟ್ ಮಾಡಿಕೊಂಡೆ, ಯಾಕಂದರೆ ನನ್ನ ಜೊತೆ ನನ್ನ ಅಜ್ಜಿ ಕೂಡ ಇದ್ದರು. ಸೊ ಅವರಿಗೂ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗಾಗಿ ಅಮ್ಮ ಅವರನ್ನು ಡ್ರಾಪ್ ಮಾಡಲಿಕ್ಕೆ ಅಂತ ಮನೆಗೆ ಬಂದು ನನ್ನ ಏನೇ ನಾನು ಪ್ರಿಪೇರ್ ಮಾಡಿಟ್ಟಿದ್ದೆ ನನ್ನ ಬ್ಯಾಗೇಜ್ಗಳನ್ನು, ಅದನ್ನೆಲ್ಲ ತಗೊಂಡು ಬಂದರು ಆಮೇಲೆ. ಸೊ ಹಾಗಾಗಿ ನಾನೊಬ್ಬಳೇ ಹೋಗಿ ಅಡ್ಮಿಟ್ ಮಾಡಿಕೊಂಡೆ ನನ್ನನ್ನು. ಸೊ ಹೋದ ತಕ್ಷಣ ಫಸ್ಟ್ ಒಂದು ಡೋಸ್ ಇಂಜೆಕ್ಷನ್ ಕೊಟ್ಟರು. ಸೊ ಅದಾದ 12 ಅವರ್ಸ್ ನಂತರನೇ ಇನ್ನೊಂದು ಡೋಸ್ ಇರುತ್ತೆ. ಅದರ ನಂತರ ಅದಾಗಿ 12 ಅವರ್ಸ್ ನಂತರ ಏನಿದ್ದರೂ ಸರ್ಜರಿ ಮಾಡುವಂಥದ್ದು. ಸೊ ಹಾಗಾಗಿ ಈ ಪ್ರಿಪ್ರೇಷನ್ ಇತ್ತು. ಸೊ ನನಗೆ ಟೋಟಲ್ 1:20 ಆಗಬೇಕಾದ್ರೆ ಫಸ್ಟ್ ಡೋಸ್ ಕೊಟ್ಟು, ಸೆಕೆಂಡ್ ಡೋಸು ಮಿಡ್ ನೈಟ್ 1:20 ಆಗಬೇಕಾದ್ರೆ, 1:20, 1:25 ಆಗಬೇಕಾದ್ರೆ ಕೊಟ್ಟರು. ಸೊ 1:30 ನಂತರ ನನ್ನನ್ನು ಡೆಲಿವರಿಗೆ ಅಂತ ಹೇಳಿ ನನ್ನನ್ನು ಓಟಿಗೆ ಕರ್ಕೊಂಡು ಹೋದರು. ಸೊ ಅಲ್ಲಿ ಹೋಗಬೇಕಾದ್ರೆ ಅಲ್ಲಿದ್ದು ನನಗೆ ಇವಾಗಲೂ ಅದನ್ನು ನೆನಪು ಮಾಡ್ಕೊಳ್ಬೇಕಾದ್ರೆ ಮೈಯೆಲ್ಲ ಜುಮ್ ಅನ್ನುತ್ತೆ ಒಂದು ಸತಿ. ಆ ಒಂದು ಎನ್ವೈರ್ಮೆಂಟ್ ಇದ್ದಲ್ಲ, ಅದನ್ನು ಲೈಫ್ ಲಾಂಗ್ ಮರೆಯೋಕ್ಕಂತೂ ಆಗಲ್ಲ. ಸೊ ಹೋದ್ವಿ, ಪ್ರಿಪರೇಷನ್ ಎಲ್ಲ ಆಯಿತು, ಹೋದ್ವಿ. ಅಲ್ಲಿ ಹೋದ ತಕ್ಷಣ ಡಾಕ್ಟರ್ ಅಂತೂ ಫ್ಯಾಮಿಲಿ ಡಾಕ್ಟರ್ ಆಗಿದ್ದರಿಂದ ಇಬ್ಬರು ಕೂಡ, ಗಂಡ ಹೆಂಡತಿ ಇಬ್ಬರು ಕೂಡ, ಅನೆಸ್ಥೇಷಿಯಾ ಸ್ಪೆಷಲಿಸ್ಟು ಅವ್ರ ಹೆಂಡ್ತಿನೇ. ಸೊ ಇಬ್ಬರದ್ದು ಪರಿಚಯ ಇರೋದ್ರಿಂದ ಅದೊಂದು ಭಯ ಏನಿರಲಿಲ್ಲ. ಬಟ್ ಇವಾಗಲೂ ಅವರು ಹೇಳಿರೋ ಮಾತೆಲ್ಲ ನೋಡಬೇಕು, ಯೋಚನೆ ಮಾಡಬೇಕಾದ್ರೆ, ರೀಕಾಲ್ ಮಾಡಬೇಕಾದ್ರೆ ಮೈಯೆಲ್ಲ ಜುಮ್ ಅನ್ನತ್ತೆ ಒಂದು ಸತಿ. ಫುಲ್ ಬೆಂಡ್ ಮಾಡಲಿಕ್ಕೆ ಹೇಳಿದ್ರು, ಅನಸ್ತೇಷಿಯಾ ಬ್ಯಾಕ್ ಬೋನಿಗೆ ಕೊಟ್ಟರು. ಸೊ ಅದಾದಮೇಲೆ ಫುಲ್ ನಮ್ನೆಸ್ ಸ್ಟಾರ್ಟ್ ಆಯಿತು. ಸರ್ಜರಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಾಡಿ ಆದ ತಕ್ಷಣ ಪಾಪುನ ಹೊರಗೆ ತೆಗೆದ ತಕ್ಷಣ ಫುಲ್ ಏನಂತಾರೆ, ಏನೋ ಒಂದರಿಂದ ಏರನ್ನು ಪಂಪ್ ಮಾಡಿದಾಗೆ, ಪಂಪ್ ಮಾಡಿ ಎಳ್ಕೊಂಡಾಗೆ ಫೀಲ್, ಸಕ್ಷನ್ ಫೀಲ್ ಬರುತ್ತಲ್ಲ. ಇವಾಗ ನಾವು ಫ್ಲೈಟೆಲ್ಲ ಹೋಗಬೇಕಾದ್ರೆ ಎಲ್ಲ ಲ್ಯಾಂಡ್ ಆಗಬೇಕಾದ್ರೆ ಅಥವಾ ಆವಾಗ ಒಂಥರ ಏರೆಲ್ಲ ನಮ್ಮದು ಕಿವಿಯಿಂದ ಎಳೆದು ತೆಗೆದಾಗೆ ಫೀಲ್ ಆಗುತ್ತಲ್ಲ. ಸೊ ಹಾಗಾಗಿ ಹಾಗೆ ಅನ್ನಿಸ್ತು ಫಸ್ಟ್ ಫೀಲ್. ತಕ್ಷಣ ಪಾಪು ಅಳು ಕೇಳಿಸೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗಂತೂ ನನಗೆ ಕಣ್ಣಲ್ಲಿ ನೀರು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಫುಲ್ ಕವರ್ ಮಾಡಿದರು ನನಗೆ ಫೇಸನ್ನೆಲ್ಲ, ಯಾಕಂದರೆ ಅದನ್ನು ನೋಡಿ ನಾವು ಏನಾದರೂ ಭಯ ಪಡ್ಕೊಳ್ತೀವೋ ಅಂಥದ್ದೇನಾದರೂ ಫೀಲ್ ಆಗ್ಬೋದು ಅಂತ ಹೇಳಿ ಅದು ಫುಲ್ ಕ್ಲೋಸ್ ಮಾಡಿದರು, ಐಸ್ ಕ್ಲೋಸ್ ಮಾಡಿದರು. ಮತ್ತು ನನಗೆ ಹೇಳಿದರು, ಲೈಟ್ ನೋಡಬೇಡ, ಲೈಟ್ ನೋಡಿದರೆ ತಲೆನೋವು ಬರುತ್ತೆ ಅಂತ ಅದೊಂದು ಹೇಳಿ ಭಯ ಹುಟ್ಟಿಸಿದ್ರು. ತಲೆನೋವು ಸ್ಟಾರ್ಟ್ ಆದರೆ ಅದನ್ನೇ ಅರ್ಥೈಸ್ಕೊಳ್ಳೋದು, ಪೇಯ್ನ್ ಬೇರೆ ಇರುತ್ತೆ, delivery ಪೇಯ್ನ್ ಬೇರೆ ಇರುತ್ತೆ ಸಿ ಸೆಕ್ಷನಿದ್ದು. ಸೊ ಹಾಗಾಗಿ ಫುಲ್ ಕಣ್ಣು ಮುಚ್ಕೊಂಡಿದ್ದೆ. ಕಣ್ಣು ಮುಚ್ಕೊಂಡಲ್ಲೇ ಅಲ್ಲೇ ಕಣ್ಣಲ್ಲಿ ನೀರು ಬರಲಿಕ್ಕೆ ಸ್ಟಾರ್ಟ್ ಆಯಿತು ಮಗು ಅಳೋದನ್ನು ಕೇಳಿದ ತಕ್ಷಣ. ಅದಾದಮೇಲೆ ನನಗೆ ಫುಲ್ ಬ್ರೀದಿಂಗ್ ಇಶ್ಯೂ ಸ್ಟಾರ್ಟ್ ಆಗಲಿಕ್ಕಾಯಿತು. ಫುಲ್ ನಾನಿವಾಗ ಸತ್ತೇ ಹೋಗ್ತೇನೆ ಅಂತ ಆ ಒಂದು ಫೀಲ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು ನನಗೆ. ಅದಾಗಿ ಸ್ವಲ್ಪ ಹೊತ್ತಲ್ಲೇ ನಾನು ಡಾಕ್ಟರ್ ಹತ್ರ ಹೇಳಿದೆ, ನನಗೆ ಆಗ್ತಿಲ್ಲ, ಬ್ರೀತ್ ಮಾಡಲಿಕ್ಕೆ ಆಗ್ತಿಲ್ಲ ಅಂತ. ಸೊ ಅವರು ನೋಸ್ ಚೆಕ್ ಮಾಡಿದರು ಫಸ್ಟ್. ನೋಸ್ ಚೆಕ್ ಮಾಡಬೇಕಾದ್ರೆ ಬ್ಲಾಕ್ ಆದಾಗೆ ಆಗಿತ್ತು. ಸೊ ಫಸ್ಟ್ ನೋಸಿಗೆ ಡ್ರಾಪ್ಸ್ ಹಾಕಿದರು. ಕಾಮ್ ಆಗು, ಸ್ವಲ್ಪ ಆರಾಮಾಗಿ ಬ್ರೀತ್ ಮಾಡು ಅಂತ ಹೇಳಿದರು. ಆಮೇಲೆ ನಾನು ಹೇಳಿದೆ, ನನಗೆ ಫುಲ್ ಡ್ರೈನೆಸ್ ಆಗ್ತಿದೆ ಮೌತೆಲ್ಲ, ಸೊ ನನಗೆ ನೀರು ಬೇಕು ಅಂತ ಹೇಳಿದೆ. ಸೊ ಚಿಕ್ಕದೊಂದು ಬಾಟಲ್ ಇತ್ತೆ, ಅದನ್ನು ಓಪನ್ ಮಾಡಿ ಸ್ವಲ್ಪ ಕೊಟ್ಟರು ಅಷ್ಟೇ, ಜಾಸ್ತಿ ನೀರು ಕೊಡಲಿಕ್ಕಿಲ್ಲ, ಹಾಗಾಗಿ ಏನು ಕೊಟ್ಟಿಲ್ಲ. ಸೊ ಅಷ್ಟು ಮಾಡಿದರು. ಅಷ್ಟೊತ್ತಿಗೆ ನಂದೆಲ್ಲ ಕಣ್ಣಿದ್ದೆಲ್ಲ ಬಟ್ಟೆ ಎಲ್ಲ ತೆಗೆದಿದ್ರಲ್ಲ, ಸೊ ಸ್ಟಿಚ್ ಮಾಡೋದು ಕಾಣ್ತಾ ಇದೆ ಡಾಕ್ಟರ್.
ಸೊ ಓಕೆ, ಅದಾದಮೇಲೆ ನನ್ನನ್ನು ಅಬ್ಸರ್ವೇಷನಿಗೆ ಅಂತ ಒಂದು ದಿನ ಇಡ್ತಾರಲ್ಲ, ಸೊ ICUಲ್ಲಿ, ಸೊ ಅಲ್ಲಿ ಟ್ರಾನ್ಸ್ಫರ್ ಮಾಡಿದರು. ಪಾಪುನ ಅಷ್ಟೊತ್ತಿಗೆ ಮನೆಯವರಿಗೆಲ್ಲ ತೋರಿಸ್ಕೊಂಡು ಬಂದಿದ್ದು. ನನಗೆ ಯಾವ ಬೇಬಿ, ಏನು ಜೆಂಡರು, ಮಗು ತೋರಿಸು ಇಲ್ಲ, ಏನೂ ಇಲ್ಲ. ನಾನು ಯಾವಾಗ ನನಗೆ ಮಗು ತೋರಿಸ್ತಾರೋ ಅಂತೊಂದು ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ದೆ. ಸೊ ಮನೆಯವರಿಗೆಲ್ಲ ತೋರಿಸಿದ್ರು. ಮನೆಯವರೆಲ್ಲ ನನ್ನ ನೋಡ್ಬೋದಂತೆಲ್ಲ ಕೇಳ್ತಿದ್ರು. ಅದೆಲ್ಲ ಕೇಳಿಸ್ತಿತ್ತು ಮಾತಾಡೋದನ್ನೆಲ್ಲ. ಅದಾದಮೇಲೆ ಅಲ್ಲಿ ಶಿಫ್ಟ್ ಮಾಡಿದರು. ಶಿಫ್ಟ್ ಮಾಡಿ ಆದಮೇಲೆ ನನಗೆ ಫುಲ್ ಏನೋ ಒಂಥರ ಭಯ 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 ಅನ್ನಿಸ್ತಾಯಿದೆ. ರೂಮ್ ಒಳಗಡೆ ಹೇಗಿರೋದು, ICU ಒಳಗಡೆ ಹೇಗಿರೋದು. ಆ ಕಡೆ ಸೈಡಲ್ಲಿ ಬೇರೊಬ್ಬರು ಸರ್ಜರಿಯಾಗಿ ಬಂದಿದ್ದರು. ಸೊ ಹಾಗಾಗಿ ಅವರನ್ನು ಮುಖ, ಯಾರ ಮುಖನೂ ನೋಡಲಿಕ್ಕಿಲ್ಲ, ನರ್ಸ್ ಬಿಟ್ಟರೆ ಬೇರೆ ಯಾರ ಮುಖ ಯಾರ್ದು ಕಾಣೋದಿಲ್ಲಲ್ಲ, ಪಾಪು ಮುಖನೂ ಕಾಣಿಸ್ತಿಲ್ಲ. ಮತ್ತು ನಾನು ನರ್ಸ್ ಹತ್ರ ಕೇಳಿದೆ, ಯಾವ ಮಗು ಆಯಿತು, ನನಗೆ ಪಾಪುನ ತಂದು ತೋರಿಸ್ತೀರಾ ಅಂತ ಹೇಳಿ. ಸೊ ಅವ್ರು ಹೇಳಿದರು, ಸ್ವ್ಯಾಡಲ್ ಮಾಡಿ ಬಂದು ತಂದು ತೋರಿಸ್ತೀವಿ ಅಂತ ಹೇಳಿದರು. ಸೊ ಬಂದು ತೋರಿಸಿದ್ರು. ನೋಡಿದ ತಕ್ಷಣ ಫುಲ್ ಖುಷಿ ಆಯಿತು. ಒಂದು ಚೀಕ್ಸ್ ಹತ್ರ ಒಂದು ಮುತ್ತು ಕೊಟ್ಟೆ ಪಾಪು ನೋಡಿದ ತಕ್ಷಣ. ಮತ್ತು ಬಂದು ಎಲ್ಲರೂ ನೋಡಿ ಮಾತಾಡ್ಕೊಂಡು ಹೋದರು. ಫುಲ್ಲು ಈ ನನಗೆ ಅಳು ಬರ್ತಾ ಇದೆ, ಅಳು ಬರ್ತಿದೆ. ಯಾಕಂದರೆ ನನಗೆ ಇಲ್ಲಿ ಇರಲಿಕ್ಕೆ ಬೇಡ, ನನಗೆ ವಾರ್ಡಿಗೆ ಹಾಕಿ ಮನೆಯವ್ರ ಜೊತೆ ಇರಬೇಕು ಅಂತ ಹೇಳಿ, ಅಮ್ಮನ ಜೊತೆ ಇರಬೇಕು ಅಂತ ಹೇಳಿ ಫುಲ್ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಡೆಫಿನೆಟ್ಲಿ ಎಲ್ರಿಗೂ ಗೊತ್ತಿರುತ್ತೆ ಬ್ಲೀಡಿಂಗ್ ಸ್ಟಾರ್ಟ್ ಆಗಿರುತ್ತೆ ಅಂತ ಹೇಳಿ. ಸೊ ಆ ಬ್ಲೀಡಿಂಗ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿ ಯಾರು ಪ್ಯಾಡ್ಸ್ ಎಲ್ಲ ಚೇಂಜ್ ಮಾಡಲಿಕ್ಕೆಲ್ಲ ಇದು ಮಾಡ್ತಿದ್ರು. ನರ್ಸ್ಗಳು ಪಾಪ ಅವ್ರದ್ದು ತಪ್ಪಂತ ಹೇಳಲಿಕ್ಕಾಗೋದಿಲ್ಲ, ನಮಗೂ ಅಲ್ಗಾಡಿಸ್ಲಿಕ್ಕೆ ಸೊಂಟದ ಕೆಳಗಡೆ ನಮಗೂ ಬಲ ಇರೋದಿಲ್ವಲ್ಲ. ಸೊ ಹಾಗಾಗಿ ಅವರು ಆ ಕಡೆಯಿಂದ ಈ ಕಡೆಯಿಂದ ಎಳಿಬೇಕಾದ್ರೆ ಆ ಒಂದು ಏನು ನಮ್ನೆಸ್ ಅನ್ನೋದು ಸ್ವಲ್ಪ ಹೋಗಲಿಕ್ಕೆ ಸ್ಟಾರ್ಟ್ ಆಯಿತು. ಆ ಪವರ್ ಏನಿದೆ ಇಂಜೆಕ್ಷನಿದ್ದು, ಆ ಪವರ್ ಇಳಿಲಿಕ್ಕೆ ಸ್ಟಾರ್ಟ್ ಆದಾಗೆ ನನಗೆ ಪೇಯ್ನ್ ತಡ್ಕೊಳ್ಳಿಕ್ಕಾಗಲಿಲ್ಲ, ಅಷ್ಟು ಜೋರು ಪೇಯ್ನ್ ಸ್ಟಾರ್ಟ್ ಆಗಲಿಕ್ಕಾಯಿತು. ಆಮೇಲೆ ನನಗೆ ಅಳು ಕಂಟ್ರೋಲ್ ಮಾಡಲಿಕ್ಕಾಗಲಿಲ್ಲ, ಜೋರು ಅಳಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಳು ಕೂಡ ಅದು ಅಂದರೆ ಹೊಟ್ಟೆಲ್ಲ ಫುಲ್ ನೋವು, ಪೇಯ್ನ್ ಇರುತ್ತಲ್ಲ, ಆ ಪೇಯ್ನು, ಅಳು ಅದೆಲ್ಲ ಒಟ್ಟೊಟ್ಟಿಗೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾನು ಅಳಲಿಕ್ಕೇ ಸ್ಟಾರ್ಟ್ ಮಾಡಿದೆ. ನಾನು ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದೆ, ನನ್ನನ್ನು ಇಲ್ಲಿಂದ ಕರ್ಕೊಂಡೋಗಿ, ನನಗೆ ಆಗೋದಿಲ್ಲ, ಬೇಡ, ನಾನು ವಾರ್ಡಿಗೆ ಹಾಕಿ. ಮತ್ತು ಡಾಕ್ಟ್ರ್ ಹತ್ರ ಕೂಡ ಬಂದ ತಕ್ಷಣ ಹೇಳಿದೆ, ನನಗೆ ಆಗ್ತಿಲ್ಲ, ನನಗೆ ಫ್ರಸ್ಟ್ರೇಷನ್ ಆಗ್ತಿದೆ, ಸಫಿಕೇಷನ್ ಆದಾಗೆ ಆಗ್ತಿದೆ, ನನ್ನನ್ನು ವಾರ್ಡಿಗೆ ಶಿಫ್ಟ್ ಮಾಡಿ, ನನಗೆ ಆಗ್ತಿಲ್ಲ ಅಂತ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆಗ ಅಷ್ಟೊತ್ತಿಗೆ ಡಾಕ್ಟ್ರ್ ಬೈಲಿಕ್ಕೆ ಸ್ಟಾರ್ಟ್ ಮಾಡಿದರೆ, ಏನು ನೀನು ಚಿಕ್ಕ ಮಗುನ, ನಿನಗೆ ಒಂದು ಮಗು ಆಗಿದೆ, ನೀನೆಂತ ಅಮ್ಮ ಬೇಕು ಅಮ್ಮ ಬೇಕು ಅಂತ ಅಳ್ತಿದ್ದೀಯಾ ಅಂತ ಹೇಳಿ ಬೈದರು. ಸೊ ಪೇಯ್ನಿಗೆ ಫಸ್ಟ್ ಒಂದು ಇಂಜೆಕ್ಷನ್ ಹಾಕಿದ್ರು, ಆಮೇಲೆ ಒಂದು ಟ್ಯಾಬ್ಲೆಟ್ ಕೊಟ್ಟರು. ಸೊ ಅದಾದಮೇಲೆ ಸ್ವಲ್ಪ ಪೇಯ್ನ್ ಕಮ್ಮಿ ಆಯಿತು. ಮತ್ತು ಡಾಕ್ಟ್ರ್ ಹೇಳಿದರು, ಇನ್ನು ಅತ್ತು ಕರೆದು ಬೊಬ್ಬೆ ಹಾಕಿ ಇನ್ನು ನನ್ನನ್ನು ಮಿಡ್ ನೈಟಿಗೆ ಬರುವ ಹಾಗೆ ಮಾಡಬೇಡ, ಆರಾಮಾಗಿರು, ಬೆಳಿಗ್ಗೆ ನಾನು ಶಿಫ್ಟ್ ಮಾಡಿಸ್ತೇನೆ ಅಂತ ಹೇಳಿ. ಸೊ ಬೆಳಿಗ್ಗೆ ಆಗೋ ತನಕ ಕೂಡ ಅಷ್ಟೊಂದು ನಿದ್ದೆನೂ ಇಲ್ಲ, ಏನೂ ಇಲ್ಲ. ಮಗು ಅಳೋದು, ಅವರು ಫೀಡ್ ಮಾಡ್ತಾರೆ ಲ್ಯಾಕ್ಟೋಜನನ್ನು. ನನಗೆ ಬ್ರೆಸ್ಟ್ ಮಿಲ್ಕ್ ಕೊಡಲಿಕ್ಕೆ ಆ ಹಾಲು ಕೂಡ ಆಗಿರಲಿಲ್ಲ. ಸೊ ಹಾಗಾಗಿ ಲ್ಯಾಕ್ಟೋಜನನ್ನೇ ಕೊಡ್ತಿದ್ದರು. ಅದಾಗಿ ಸ್ವಲ್ಪ ಟೈಮ್ ಆದಾಗ ಮತ್ತು ನರ್ಸ್ ಬರಬೇಕಾದ್ರೆ ಕೇಳೋದು, ಎಷ್ಟು ಗಂಟೆ ಆಯಿತು, ಟೈಮ್ ಎಷ್ಟಾಯಿತು, ಟೈಮ್ ಎಷ್ಟಾಯಿತು ಅಂತ ಹೇಳಿ. ಸೊ ಅವರು 5 ಗಂಟೆ ಆಯಿತು, 6 ಗಂಟೆ ಆಯಿತು, 7 ಗಂಟೆ ಆಯಿತು ಹಾಗೇ ಹೇಳ್ತಿದ್ರು. ಆಮೇಲೆ ಡಾಕ್ಟ್ರು ಬೆಳಿಗ್ಗೆ ಬೇಗನೆ ಬಂದರು, 7 ಗಂಟೆ ಹೊತ್ತಿಗೆ ಬಂದರು. ಬಂದು ಹೇಳಿದರು, ಓಕೆ ಅವರನ್ನು ರೂಮಿಗೆ ಶಿಫ್ಟ್ ಮಾಡಿ ಅಂತ ಹೇಳಿದರು. ಅವರು ಬಂದು ಹೇಳಿದರು ಕೂಡ, ಅಲ್ಲಿದ್ದು ಮೇನ್ ಡಾಕ್ಟರ್ ಯಾರಿದ್ದಾರೆ ಅವರು ಬಂದು ಕೂಡ ಅವರು ಹೇಳಬೇಕು, ರೌಂಡ್ಸ್ ಮುಗಿದ ಮೇಲೆ ಅವರು ಹೇಳಬೇಕು ಡಿಸ್ಚಾರ್ಜ್ ಮಾಡಬೇಕು ಅಂತೇಳಿ. ಸೊ ಅವ್ರು ಬಂದು ಹೋದ ಮೇಲೆ ಫುಡ್ ಏನಾದರೂ ಕೊಡ್ಬೋದು ಅಂತ ಹೇಳಿದ ಮೇಲೇ ಅವರು ಫುಡ್ ಕೊಡೋದಲ್ವ ನಮಗೆ. ಸೊ ಅಲ್ಲಿ ತನಕ ಬರೀ ನೀರು, ಅದು ಬಿಟ್ಟರೆ ಜ್ಯೂಸ್ ಒಂದು ಸತಿಯೇನೋ ನನಗೆ ಕೊಟ್ಟಿದ್ದರು. ಸೊ ನಾನು ಸಾಕು ಅಂತೇಳಿ ಮತ್ತು ಬರೀ ನೀರಲ್ಲೇ ಇದ್ದೆ ಬೆಳಿಗ್ಗೆ ತನಕನೂ. ಸೊ ಬೆಳಿಗ್ಗೆ ಡಾಕ್ಟ್ರು ಬಂದಮೇಲೆ ಫುಡ್ ಕೊಡ್ಬೋದು ಅಂತ ಹೇಳಿದರು, ಸಾಫ್ಟ್ ಫುಡ್ ಕೊಡಿ ಅಂತ. ಸೊ ನೀರು ದೋಸೆನೋ ಅಮ್ಮ ತಂದಿದ್ದರು. ಅದ್ರ ಮುಂಚೆ ಬ್ರಷ್ ಮಾಡಬೇಕಂತ ನಾನು ಎದ್ದೇಳ್ತೀನಿ, ಫುಲ್ ತಲೆ ಎಲ್ಲ ತಿರುಗ್ತಾ ಇದೆ, ತಿರುಗ್ತಾ ಇದೆ. ಆ ಪೇಯ್ನು, ಒಂದು ಕಡೆ ಅಳು ಎಲ್ಲ ಒಟ್ಟೊಟ್ಟಿಗೆ ಬರ್ತಾ ಇದೆ, ನನಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಬಟ್ ನಾನಿನ್ನೂ ಹಾಗೆಯೇ ಇದು ಮಾಡಿದರೆ ನನ್ನನ್ನು ಅಲ್ಲೇ ಕೂತ್ಕೊಳಿಸ್ಬಿಡ್ತಾರೆ ಅಂತೇಳಿ ಅದೊಂದು ಭಯ ಇತ್ತು ನನಗೆ. ಹಾಗಾಗಿ ಕಷ್ಟಪಟ್ಟು ಫೋರ್ಸ್ಫುಲಿ ಎದ್ದು ಸ್ವಲ್ಪ ಬ್ರಷ್ ಮಾಡಿ, ಅಲ್ಲೇ ಕೂತ್ಕೊಂಡು ಸ್ವಲ್ಪ ಬ್ರಷ್ ಮಾಡಿ, ತಿಂಡಿಯೆಲ್ಲ ತಿಂದು ಮಲ್ಕೊಂಡೆ. ಆಮೇಲೆ ರೌಂಡ್ಸಿಗೆ ಮೇನ್ ಡಾಕ್ಟ್ರು ಬಂದರು ಹಾಸ್ಪಿಟಲಿದ್ದು. ಅವ್ರು ಬಂದಮೇಲೆ ಅವ್ರು ಹೇಳಿದರು, ವಾಕ್ ಮಾಡಿ ಆದಮೇಲೆ ಶಿಫ್ಟ್ ಮಾಡಿ ಅಂತ. ಸೊ ಫೋರ್ಸ್ಫುಲ್ಲಿ ಆಗಿ ನರ್ಸಸ್ಗಳ ಸಪೋರ್ಟ್ ಮೇರೆಗೆ ಫಸ್ಟ್ ವಾಕ್ ಮಾಡಿದೆ. ಟೆರಿಬಲ್ ವಾಕ್, ಟೆರಿಬಲ್ ವಾಕ್ ಅದು. ಇವಾಗಲೂ ಹೇಳಬೇಕಾದ್ರೆ ಫುಲ್ ಬೆವರು ಇಳಿತಾ ಉಂಟು. ಅಷ್ಟು ಅದು ಫೀಲ್, ಇದು ಎಕ್ಸ್ಪ್ರೆಸ್ ಕೂಡ ಮಾಡಲಿಕ್ಕೂ ಕೂಡ ಆಗೋದಿಲ್ಲ. ಅದು ನಾವು ಎಕ್ಸ್ಪ್ರೆಸ್ ಮಾಡೋದು, ಅದು ಯಾರು ಆ ಒಂದು ಸಿಚುವೇಶನ್ನಿಂದ ಗೋ ಥ್ರೂ ಆಗಿರ್ತಾರೆ ಅವರಿಗೆ ಬಿಟ್ಟು ಬೇರೆ ಯಾರಿಗೂ ಅದು ಅರ್ಥನೂ ಆಗಲ್ಲ, ನಾವೆಷ್ಟೇ ಹೇಳಿದರೂ ಕೂಡ. ಸೊ ಅದಾಯಿತು. ಅದಾದಮೇಲೆ ವೀಲ್ ಚೇರಿನಲ್ಲಿ ಕರ್ಕೊಂಡು ಹೋದರು, ಪಾಪುನ ಕರ್ಕೊಂಡು ಬಂದರು. ವಾರ್ಡಿಗೆ ಶಿಫ್ಟ್ ಮಾಡಿ ಆದಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಅದಾದಮೇಲೆ ಸಂಜೆ ಕೇಳಿದೆ, ಡಾಕ್ಟರ್ ಬಂದಮೇಲೆ ಮಧ್ಯಾಹ್ನ ರೌಂಡ್ಸಿಗೆ ಮತ್ತೆ ಬರ್ತಾರೆ ಡಾಕ್ಟ್ರು. ಸೊ ಅವರು ಬಂದಮೇಲೆ ಹೇಳಿದೆ, ಸ್ನಾನ ಮಾಡ್ಬೋದಾ ಅಂತ. ನನಗೆ ಸ್ನಾನ ಮಾಡಿದರೆ ಇರಿಟೇಟ್ ಆಗ್ತಿತ್ತು. ಸೊ ಸ್ನಾನ ಮಾಡ್ಬೋದಾ ಅಂತ ಕೇಳಿದ್ದಕ್ಕೆ ಓಕೆ ಮಾಡ್ಬೋದು ಅಂತ ಹೇಳಿದರು. ಸೊ ಸ್ನಾನ ಎಲ್ಲ ಮಾಡಿ ಮುಗಿಸಿ ಎಲ್ಲ ಆರಾಮಾಗಿ ಆಮೇಲೆ ಸ್ವಲ್ಪ ಸ್ವಲ್ಪ ಆರಾಮಾಗಲಿಕ್ಕೆ ಸ್ಟಾರ್ಟ್ ಆದೆ. ಆರಾಮಾಗಿ ಸ್ವಲ್ಪ ವಾಕ್ ಮಾಡಲಿಕ್ಕೆ, ಅಂದರೆ ವಿತ್ ಸಪೋರ್ಟ್, ವಿದೌಟ್ ಸಪೋರ್ಟ್ ನನಗೆ ಆಗ್ತಿರಲಿಲ್ಲ. ವಿತ್ ಸಪೋರ್ಟೇ, ನರ್ಸ್ಗಳ ಸಪೋರ್ಟ್ ಮೇರೆಗೆ. ನಿಜವಾಗ್ಲೂ ಹೇಳ್ತೀನಿ, ಹಾಸ್ಪಿಟಲ್ ಸ್ಟಾಫ್ಸ್ ಯಾರಿದ್ದಾರೆ, ನರ್ಸಸ್ಗಳು ಯಾರಿದ್ದಾರೆ, ತುಂಬಾ ಅಂದರೆ ತುಂಬಾ ಚೆನ್ನಾಗಿದ್ದರು, ತುಂಬಾ ಹೆಲ್ಪ್ಫುಲ್ ಆಗಿದ್ದರು, ತುಂಬಾ ಒಳ್ಳೆಯ ರೀತಿಯಾದ ಸಪೋರ್ಟ್ ಕೊಟ್ಟರು. ಅವ್ರು ಹಿಡ್ಕೊಂಡು ವಾಕ್ ಮಾಡಿಸೋದು ಎಲ್ಲ ಮಾಡ್ತಿದ್ರು. ನನಗೆ ತುಂಬ ಖುಷಿ ಆಯಿತು. ಅವ್ರ ಸಪೋರ್ಟಿಂದನೇ ಆದಷ್ಟು ಬೇಗ ರಿಕವರಿ ಆಗಿ ಆದಷ್ಟು ಬೇಗ ಮನೆಗೆ ಬರುವ ಹಾಗೆ ಆಯಿತು. ಸೊ ಅವರಿಗೆ ಎಷ್ಟು thanks ಹೇಳಿದರೂ ಸಾಕಾಗಲ್ಲ. ಹೀಗೆಲ್ಲ ಆಯಿತು. ಅದಾದಮೇಲೆ ಬೇಗನೆ ನನ್ನನ್ನು ಡಿಸ್ಚಾರ್ಜ್ ಮಾಡಿ ಕೂಡ ಕಳಿಸಿದ್ರು. ಅದಾದಮೇಲೆ ಮಗು ಕೂಡ ಆರಾಮಾಗಿತ್ತು. ಬಟ್ ಹುಟ್ಟಿದ ಮಕ್ಕಳಿಗೆ ಜಾಂಡೀಸ್ ಅನ್ನೋದು ಕಾಮನ್ ಆಗಿರುತ್ತಲ್ವ, ಸೊ ಹಾಗಾಗಿ ಜಾಂಡಿಸ್ ಬರುವಂಥದ್ದು ಕಾಮನ್. ಸೊ ಹಾಗಾಗಿ ಮಗುವಿಗೆ ಮಿಡ್ಲಲ್ಲಿ ಜಾಂಡಿಸ್ ಬಂತು. ಸೊ ಹಾಗಾಗಿ ಹೆಚ್ಚಾಯಿತು ಪ್ರಮಾಣ. ಸೊ ಇಮಿಡಿಯೇಟ್ ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಒಂದಿನ ಫೋಟೋಗ್ರಫಿ ಮಾಡಿದರು. ಫೋಟೋಥೆರಪಿ ಏನೋ, ಸಾರಿ, ಫೋಟೋಥೆರಪಿ ಮಾಡಿದರು. ಫೋಟೋಥೆರಪಿ ಮಾಡಿ ಆದಮೇಲೆ ನೆಕ್ಸ್ಟ್ ಡೇ ಡಿಸ್ಚಾರ್ಜ್ ಮಾಡಿ ಬಂದ್ವಿ. ಪಾಪು ಆರಾಮಾಗಿದೆ, ಪರವಾಗಿಲ್ಲ. ಎಲ್ಲನೂ ಆರಾಮಾಗಿ ನಡೀತು. ಎಸ್, ಇಷ್ಟು ನನ್ನ ಪ್ರೆಗ್ನೆನ್ಸಿ, ಸಾರಿ, delivery journey ಆಗಿತ್ತು. ಹೀಗೆಲ್ಲ ಆಯಿತು, ಇಷ್ಟೇ ವಿಷಯ. ಸೊ ಈ ಒಂದು ವ್ಲಾಗನ್ನು ಮಾಡಿ ಹಾಕುವ ಅಂತ ಹೇಳಿ ಈ ವ್ಲಾಗನ್ನು ಮಾಡಿರುವಂಥದ್ದು. ನಾನು ಮಾಡಿರೋ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ. ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ಖಂಡಿತವಾಗ್ಲೂ ನಾನು ಕೊಡ್ತೀನಿ. ಕಮೆಂಟ್ ಮೂಲಕನೇ ನಾನು ಕೊಡಲಿಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ವೀಡಿಯೋಸು ಆದಷ್ಟು ಬೇಗ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ ಖಂಡಿತವಾಗ್ಲೂ. ಅಲ್ಲಿ ತನಕ ನಿಮ್ಮ ಸಪೋರ್ಟು ತುಂಬಾ ಮುಖ್ಯ. ಹೀಗೆ ವಿಡಿಯೋನ ವಾಚ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. Thank you for watching. Bye bye.